ಸಿದ್ದರಾಮಯ್ಯರಿಂದ ಎಸ್ಟಿ ಸಮುದಾಯದ ವ್ಯಕ್ತಿಯನ್ನ ನಿರ್ಲಕ್ಷ್ಯ ಮಾಡಿರುವಂತಹ ಆರೋಪ ಈಗ ಕೇಳಿ ಬಂದಿರೋದು. ಎಸ್ಟಿಗಳು ನಮಗೇನು ಕೂಡ ಮಾಡಿಲ್ಲ, ಎಲ್ಲಾ ಬಿಜೆಪಿಗೆ ಮಾಡಿದ್ದಾರೆ, ಎಸ್ಟಿಗೆ ಕೊಡ್ಬೇಕಂತೆ ಅಂತ ಗೊಣಗುತ್ತಾ ಸಿದ್ದು ಸಾಗಿದ್ದು. ಬಾದಾಮಿ ತಾಲೂಕಿನ ಕೆಂದೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. Siddanagouda ಎಂಬುವರು ಸಿದ್ದು ಬಳಿ ಮಾತನಾಡೋದಕ್ಕೆ ಅಂತ ಬಂದಿದ್ರು. ಎಸ್ಟಿ ಸಮುದಾಯದ ಅಭಿವೃದ್ಧಿ ಬಗ್ಗೆ ಮನವಿಗೆ ಅಂತ ಅವರು ಆಗಮಿಸಿದ್ರು. ಈ ವೇಳೆ ನಮ್ಗೇನ್ ಮಾಡಿದ್ಯಾ ಅಂತ ಸಿದ್ದು ವಾಪಸ್ ಕೇಳಿದ್ದಾರೆ ಅಂತ ಹೇಳಲಾಗಿದ್ದು, ಕಳೆದ ಚುನಾವಣೆಯಲ್ಲಿ ಸಿದ್ದು ವಿರುದ್ಧ ರಾಮುಲು ಸ್ಪರ್ಧೆ ಮಾಡಿದ್ರು. ಚುನಾವಣೆಯಲ್ಲಿ ಎಸ್ಟಿ ಮತಗಳು ರಾಮುಲು ಪರವಾಗಿದ್ವು. ಹೀಗಾಗಿ ಆಕ್ರೋಶವನ್ನ ಈ ರೀತಿ Siddaramaiah ಹೊರ ಹಾಕಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ.
ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಉತ್ತರ ವಲಯ.
ಬಿಜೆಪಿ ಮಾಡಿದ್ರಪ್ಪ, ಏನ್ ಮಾಡಿ ಎಸ್ಟಿ ಕೊಡಬೇಕು.
ಇಲಾಖೆ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಉತ್ತರ ವಲಯ.
ಬಿಜೆಪಿ ಮಾಡಿದ್ರಪ್ಪ, ಏನ್ ಮಾಡಿ ಎಸ್ಟಿ ಕೊಡಬೇಕು.
ಇಲಾಖೆ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಉತ್ತರ ವಲಯ.
ಬಿಜೆಪಿ ಮಾಡಿದ್ರಪ್ಪ, ಏನ್ ಮಾಡಿ ಎಸ್ಟಿ ಕೊಡಬೇಕು.
ಇಲಾಖೆ
ಸಿದ್ದರಾಮಯ್ಯರಿಂದ ಎಸ್ಟಿ ಸಮುದಾಯದ ವ್ಯಕ್ತಿಯ ನಿರ್ಲಕ್ಷ್ಯ ಮಾಡಿರುವಂತಹ ಆರೋಪ ಈಗ ಕೇಳಿ ಬಂದಿರೋದು. ನಾವೀಗ ಈ ದೃಶ್ಯದಲ್ಲಿ ನೋಡಬಹುದು, ಎಸ್ಟಿಗಳು ನಮ್ಗೇನು ಮಾಡಿಲ್ಲ, ಎಲ್ಲಾ ಬಿಜೆಪಿಗೆ ಮಾಡಿದ್ದಾರೆ, ಎಸ್ಟಿಗೆ ಕೊಡ್ಬೇಕಂತೆ ಅಂತ ಗೊಣಗುತ್ತಾ Siddaramaiah ಅಲ್ಲಿ ನಡ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ ನಾವೀಗ ನೋಡ್ತಾ ಇದೀವಿ. ಬಾದಾಮಿ ತಾಲೂಕಿನ ಕೆಂದೂರು ಗ್ರಾಮದಲ್ಲಿ Siddanagouda ಅನ್ನುವಂತಹ ವ್ಯಕ್ತಿ ಸಿದ್ದು ಬಳಿ ಮಾತನಾಡೋದಕ್ಕೆ ಅಂತ ಬಂದಿದ್ರು. ಎಸ್ಟಿ ಸಮುದಾಯದ ಅಭಿವೃದ್ಧಿ ಬಗ್ಗೆ ಮನವಿಗೆ ಅಂತ ಅವರು ಆಗಮಿಸಿದ್ರು. ಈ ವೇಳೆ ನಮ್ಗೇನ್ ಮಾಡಿದ್ಯಾ ಅಂತ ಸಿದ್ದು ಮರುಪ್ರಶ್ನೆಯನ್ನ ಹಾಕಿದ್ದು. ಕಳೆದ ಚುನಾವಣೆಯಲ್ಲಿ ಸಿದ್ದು ವಿರುದ್ಧ ರಾಮುಲು ಏನು ಸ್ಪರ್ಧೆ ಮಾಡಿದ್ರು. ಚುನಾವಣೆಯಲ್ಲಿ ಎಸ್ಟಿ ಮತಗಳೆಲ್ಲವೂ ಕೂಡ ರಾಮುಲು ಪರವಾಗಿದ್ದದೆ Siddaramaiah ಆಕ್ರೋಶಕ್ಕೆ ಕಾರಣ ಅಂತ ಹೇಳಲಾಗಿದೆ.
ಬಿಜೆಪಿ ಮಾಡಿದ್ರಪ್ಪ, ಏನ್ ಮಾಡಿ
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿಮುಖಿ. ರವಿಮುಖಿ, ಈಗ ಎಸ್ಟಿ ಸಮುದಾಯದ ವ್ಯಕ್ತಿಯ ಜೊತೆಗೆ ಯಾಕೆ ಈ ರೀತಿಯ ಒಂದು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ Siddaramaiah? ಕಳೆದ ಚುನಾವಣೆಯ ವಿಚಾರವನ್ನೇ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ ಅನ್ಸುತ್ತೆ.
ಹೌದು ಸುಕನ್ಯಾ, ಏನು ಇವತ್ತು ಪ್ರಮುಖವಾಗಿ ಮಾಜಿ ಸಿಎಂ Siddaramaiah ನವರು ತಮ್ಮ ಕ್ಷೇತ್ರ ಬಾದಾಮಿಗೆ ಬಂದಿದ್ರು. ವಿಶೇಷವಾಗಿ ಇನ್ನೇನು ಯಾವಾಗ ಎನಿ ಟೈಮ್ ಕೂಡ ಒಂದು ನೀತಿ ಸಂಹಿತೆ ಏನು ಜಾರಿಗೆ ಆಗ್ಬೋದು ಅನ್ನೋ ಉದ್ದೇಶಕ್ಕಾಗಿ ತರಾತುರಿಯಲ್ಲಿ ತುಂಬಾನೇ ಬೇಗ ಬೇಗವಾಗಿ ಸುಮಾರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿರುವಂತದ್ದು. ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಬಾದಾಮಿ ಕ್ಷೇತ್ರದಲ್ಲಿ ಬರುವಂತಹ ಕೆಂದೂರು ಅನ್ನೋದು ಒಂದು ಬೃಹತ್ತಾದ ಕೆರೆ ಏನಿದೆ, ಈ ಕೆರೆಗೆ ಒಂದು ಅದನ್ನ ನೀರು ತುಂಬಿಸುವ ಒಂದು ಏನು ಯೋಜನೆ ಇತ್ತು, ಆ ಯೋಜನೆಗೆ ಶಿಲಾನ್ಯಾಸ ನೀಡುವುದಕ್ಕಾಗಿ ಆ Siddaramaiah ನವರು ಅಲ್ಲಿ ಭೇಟಿ ನೀಡುತ್ತಾರೆ. ಈ ಸಂದರ್ಭದಲ್ಲಿ ಅದೇ ಗ್ರಾಮಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ST ಸಮುದಾಯಕ್ಕೆ ಸೇರಿದಂತ ಕೆಲವೊಂದಿಷ್ಟು ಮುಖಂಡರು ಅವ್ರನ್ನ ಭೇಟಿ ಆಗ್ತಾರೆ. ಅಂದ್ರೆ ST ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಮನವಿ ಮಾಡ್ಕೊಳ್ಳೋಕೆ ಅವರು ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ Siddaramaiah ನವರು ಅವ್ರನ್ನ ST ಅವರೆಲ್ಲರೂ ನೀವು ಬಿಜೆಪಿಗೆ ಮಾಡಿದಿರಿ, ಬಿಜೆಪಿ ವೋಟ್ ಮಾಡಿದಿರಿ, ಕಾಂಗ್ರೆಸ್ಗೆ ಏನ್ ಮಾಡಿದಿರಾ ಅಂತಂದು ಮತ್ತೆ ಎಸ್ಟಿಗೆ ಬೇಕಂತೆ, ಎಸ್ಟಿಗೆ ಬೇಕು, ಏನಾದ್ರು ಕೊಡ್ಬೇಕಂತೆ ಅಂತ ಹೇಳ್ಕೊಂಡು ತುಂಬಾನೇ ನಿರ್ಲಕ್ಷ್ಯ ಮಾಡ್ಕೊಂಡು ಗೊಣಗ್ಕೊಂತ ಅಲ್ಲಿಂದ ಹೋಗಿರುವಂತದ್ದು. ಇದಕ್ಕೆ ಪ್ರಮುಖವಾಗಿ ಅಲ್ಲಿ ಸದ್ಯದ ಮಟ್ಟಿಗೆ ಕಂಡಿರ್ಬೋದು, ಕೇವಲ ಅಲ್ಲಿ ಒಬ್ಬ ST ಸಮುದಾಯದ ವ್ಯಕ್ತಿಯನ್ನು ಅವರು ನಿರ್ಲಕ್ಷ್ಯ ಮಾಡಿದ್ರು ಕೂಡ ಕಳೆದ ಬಾರಿ ಏನು ಚುನಾವಣೆಗೆ ಅವರು ಇಲ್ಲಿ ನಿಂತಿದ್ರು, ಆ ಸಂದರ್ಭದಲ್ಲಿ ಅವರ ಪ್ರತಿಸ್ಪರ್ಧಿಯಾಗಿ ಏನು ಮಾಜಿ ಸಚಿವ ಬಿ ಶ್ರೀರಾಮುಲು ಅವರ ಪ್ರತಿಸ್ಪರ್ಧಿಯಾಗಿ ಅಲ್ಲಿ ಸ್ಪರ್ಧೆ ಮಾಡಿದ್ರು. ಆ ಸಂದರ್ಭದಲ್ಲಿ ST ಪರವಾದಂತಹ ಮತಗಳು ಸುಮಾರು ತುಂಬಾನೇ ಹೆಚ್ಚಿನ ಪ್ರಮಾಣದಲ್ಲಿ ಏನು ಶ್ರೀರಾಮುಲು ಅವರಿಗೆ ಬಿದ್ದಿರ್ತವೆ. ಈ ನಿಟ್ಟಿನಲ್ಲಿ ಅವರು ತುಂಬಾನೇ ಕಡಿಮೆ ಅಂತರದಲ್ಲಿ ಅಂದ್ರೆ ಗೆಲುವನ್ನು ಸಾಧಿಸಬೇಕಾಯ್ತು. ಈ ನಿಟ್ಟಿನಲ್ಲಿ ಆ ಒಂದು ಸೋಲಿನ ಹತಾಶೆ ಇನ್ನೂ ಕೂಡ Siddaramaiah ರಿಗೆ ಕಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ಆ ಸಮುದಾಯಕ್ಕೆ ಸೇರಿದ ಒಂದು ವ್ಯಕ್ತಿಗೆ ಈ ರೀತಿ ನಿರ್ಲಕ್ಷ್ಯದ ಮಾತನ್ನ ಹೇಳಿದ್ದಾರೆ ಅಂತ ಹೇಳ್ಬೋದು ಸುಕನ್ಯಾ.
ಧನ್ಯವಾದ ರವಿಮುಖಿ.
ಅಂತರ್ಜಲ ಅಭಿವೃದ್ಧಿ ಇಲಾಖೆ ಉತ್ತರ ವಲಯ.
ಎಸ್ಟಿಗಳೆಲ್ಲ ಬಿಜೆಪಿನೇ ಮಾಡಿ.